ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೊಳಕಾಲ್ಮೂರು ಸೀರೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊಳಕಾಲ್ಮೂರಿನ ಸೀರೆಗಳ ತವರು ಅಂತ ಕರೀತಾರೆ. ಸೀರೆ ರೇಷ್ಮೆ ಸೀರೆಗೆ ಫೇಮಸ್ ಮೊಳಕಾಲ್ಮೂರು ಅಂದರೆ. ಅದಾದಮೇಲೆ ಸೀರೆ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ, ನೋಡಿಸ್ತೀನಿ ಒಂದೊಂದಾಗೆ ಯಾವ ಥರ ಇದ್ದಾವೆ ಅಂತ ಹೇಳಿ. ಇದು ನಮ್ಮ ಅಜ್ಜಿ ಸೀರೆ ಒಂದು ಐವತ್ತು ವರ್ಷ ಆಯ್ತು ಅನ್ಸುತ್ತೆ, ಐವತ್ತು ವರ್ಷಕ್ಕೂ ಮೇಲಾಗಿದೆ ಈ ಸೀರೆ ತಗೊಂಡು. ಇದು ರೇಷ್ಮೆ ಸೀರೆನೇ, ಚೆನ್ನಾಗಿದೆ. ಇನ್ನು ಎಲ್ಲ ಉಟ್ಕೊಂಡಿದ್ದೀನಿ ನಾನು ಕೂಡ ಈ ಸೀರೆನ. ಫೋಟೋಸ್ ಇದ್ದಾವೆ, ಚೆನ್ನಾಗಿ ಫೋಟೋಸ್ ಎಲ್ಲ ಬರ್ತವೆ ಈ ಸೀರೆದು. ಕಲರ್ ಕಾಂಬಿನೇಷನ್ ಕೂಡ ಇದು ಎಲ್ಲ ಚೆನ್ನಾಗಿದೆ, ಉಟ್ಕೊಂಡಾಗ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ. ಅದಾದಮೇಲೆ ನಮ್ಮ ಅಜ್ಜಿ ಇದು ನಮ್ಮ ಅಜ್ಜಿ ಮದುವೆಗೆ ಕೊಟ್ಟಿದ್ರಂತೆ ನಮ್ಮ ತಾತ ಕಡೆಯವರು ಈ ಸೀರೆನ. ಮೊಳಕಾಲ್ಮೂರು ಅವರು ಆಂಧ್ರ ನಮ್ಮ ಅಜ್ಜಿದು, ಅವರಿಗೆ ಈ ಸೀರೆ ಗಿಫ್ಟ್ ಮಾಡಿದ್ರಂತೆ ಮದುವೆಯಲ್ಲಿ. ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆ ಎಲ್ಲ. ಈ ಸೀರೆ ನನ್ನ ಮಗಳ ನಾಮಕರಣಕ್ಕೆ ತಗೊಂಡಿದ್ದೆ, ಇದೂ ಚೆನ್ನಾಗಿದೆ. ಇದು ರೇಷ್ಮೆ ಸೀರೆನೇ, ಯಾವ ಥರ ಇದೆ ಅಂತ ಓಪನ್ ಮಾಡಿ ನೋಡಿಸ್ತೀನಿ. ಬ್ಲೌಸೆಲ್ಲ ಈ ಥರ ಸ್ಟಿಚ್ ಮಾಡಿಸಿದ್ದೆ, ಚೆನ್ನಾಗಿದೆ ವರ್ಕ್ ಎಲ್ಲ. ಈ ಥರ ಮಾಡಿಸಿದ್ದೀನಿ, ಅದಕ್ಕೆ ಮ್ಯಾಚ್ ಆಗೋ ಥರ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಉಟ್ಕೊಂಡಿರೋದು ಫೋಟೋ ಐತೆ, ಇದನ್ನು ಹಾಕ್ತೀನಿ ಫೋಟೋ ಪಕ್ಕದಲ್ಲೇ. ಅದಾದಮೇಲೆ ಈ ಸೀರೆ ಈ ಥರ ಇದೆ, ಎಲ್ಲ ಚೆನ್ನಾಗೆಲ್ಲ ನವಿಲು ಚಿತ್ರ ಎಲ್ಲ ಬಂದಿದೆ. ಈ ಬಾರ್ಡ್ರು, ಇದು ಬಾರ್ಡ್ರ್ ಈ ಥರ ಇದೆ. ಒಳ ಒಳಗಡೆ ಎಲ್ಲ ಈ ಥರನೇ ಫುಲ್ಲು ಇದೆಲ್ಲ ಇದೆ. ಸೆರಗು ಮಾತ್ರ ಬೇರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಸೆರಗೆಲ್ಲ. ಈಗ ಫುಲ್ಲು ಬಿಚ್ಚೋಕ್ಕಾಗೋದಿಲ್ಲ, ನನ್ನ ಮಗ ಎದ್ದೇಳ್ಬಿಟ್ರೆ ತಿರ್ಗಿ ಅಳ್ತಾನೆ. ಅಷ್ಟರೊಳಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇದನ್ನು ಸೀರೆ ವೇರ್ ಮಾಡಿದ್ದೀನಿ, ಚೆನ್ನಾಗಿದೆ. ಹಾಂ, ಇದರದ್ದು ಫೋಟೋ ಹಾಕ್ತೀನಿ ಪಕ್ಕದಲ್ಲೇ. ಸೀರೆ ನೋಡಿಸ್ಬೇಕಷ್ಟೇ, ಇದನ್ನು ಚೆನ್ನಾಗಿ ಕಾಣಿಸುತ್ತೆ. ಇದು ರೇಷ್ಮೆ ಸೀರೆನೇ, ಇದರದ್ದು ಫೋಟೋ ಇದೆ, ಪಕ್ಕದಲ್ಲಿ ಹಾಕ್ತೀನಿ ಯಾವ ಥರ ಕಾಣಿಸುತ್ತೆ ಅಂತೇಳಿ. ಇದನ್ನು ಬ್ಲೌಸನ್ನು ಸಿಂಪಲಾಗಿ ಈ ಥರ ಹೊಲಿಸಿದ್ದೆ, ಆವಾಗ ಅರ್ಜೆಂಟಾಗಿ ಬೇಕಾಗಿತ್ತು ಅಂತೇಳಿ ಸಿಂಪಲಾಗಿ ಹೊಲಿಸ್ಬಿಟ್ಟಿದ್ದೆ. ಅದಾದಮೇಲೆ ಸೀರೆ ಎಲ್ಲ ಸೀರೆ ಈ ಥರ ಇದೆ, ಫುಲ್ಲು ಈ ಥರನೇ ಬುಟ್ಟ ಬುಟ್ಟ ಇದೆ ಒಳಗಡೆ ಎಲ್ಲ. ಇದೆಲ್ಲ ಈ ಥರ ಅಂಚು ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಇದೆಲ್ಲ ಒಳಗಡೆ ಫುಲ್ ಇದೆ ಇದೆ ಮತ್ತು ಸೆರಗು ಮಾತ್ರ ಗ್ರೀನ್ ಕಲರಲ್ಲಿ ಈ ಥರನೇ ಫುಲ್ ಬಂದಿದೆ, ಬಾರ್ಡ್ರು ಥರನೇ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ ಸೀರೆ ವೇರ್ ಮಾಡಿದಾಗ. ಈ ಸೀರೆ ಇನ್ನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ಈ ಸೀರೆಗೆ, ಹಂಗೆ ಇದೆ ಒಳಗಡೆ.
ಈ ಸೀರೆ ಈ ಥರ ಇದೆ. ಇದನ್ನು ವೇರ್ ಮಾಡಿಲ್ಲ, ಮಾಡಿದಾಗ ಯಾವಾಗಾದರೂ ಫೋಟೋ ಹಾಕ್ತೀನಲ್ಲ ಅವಾಗ ನೋಡುವಂತ್ರಿ. ಈ ಸೀರೆನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ರೇಷ್ಮೆದೇನಲ್ಲ ಅನಿಸುತ್ತೆ, ಮಾಮೂಲು ಸೀರೆನೇ. ಇದು ಕೂಡ ಚೆನ್ನಾಗಿದೆ. ಇದು ನನ್ನ ಫೇವ್ರೆಟ್ ಸೀರೆನೂ ಹೌದು, ಚೆನ್ನಾಗಿ ಕಾಣಿಸುತ್ತೆ. ಈ ಸೀರೆ ಬಂದುಬಿಟ್ಟು ನನ್ನ ಶ್ರೀಮಂತ ಸೀರೆ, ನನ್ನ ಮಗಳು ಶ್ರೀಮಂತದೊಳಗೆ ತಗೊಂಡಿದ್ದೆ ಈ ಸೀರೆನ. ಇದೂ ರೇಷ್ಮೆ ಸೀರೆನೇ, ಫುಲ್ ಚೆನ್ನಾಗಿ ಕಾಣಿಸುತ್ತೆ. ಈ ಥರನೇ ಎಲ್ಲ ಸೆರಗಿದೆ, ಈ ಥರ ಬಂದಿದೆ ಪಿಂಕ್ ಕಲರು. ಇದೂ ರೇಷ್ಮೆ ಸೀರೆ ಚೆನ್ನಾಗಿದೆ. ಎಲ್ಲ ಉಟ್ಕೊಂಡಿರೋ ಫೋಟೋ ಇದೆ, ಹಾಕ್ತೀನಂತೆ ಪಕ್ಕದಲ್ಲಿ ನೋಡಿ. ಮತ್ತು ಬ್ಲೌಸೇನು ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೆ ನಾನೆಲ್ಲ, ಫುಲ್ಲು ಗ್ರ್ಯಾಂಡಾಗೆಲ್ಲ ಮಾಡಿಸೋದಿಲ್ಲ, ಈ ಥರ ಸುಮ್ಮನೆ ಸಿಂಪಲಾಗಿ ಹೊಲಿಸ್ಕೊಂಡ್ಬಿಡ್ತೀನಿ ಅಷ್ಟೇ. ಸೀರೆ ಕೂಡ ಅಷ್ಟೇ. ಇದು ನನ್ನ ಮದುವೆ ಸ್ಯಾರಿನೇ. ಇದು ಯಾವ ಥರ ಇದೆ ಅಂತ ನೋಡಿಸ್ತೀನಿ ಬನ್ನಿ. ಇದೂ ರೇಷ್ಮೆ ಸೀರೆನೇ. ಬ್ಲೌಸು ಈ ಥರ ಸಿಂಪಲಾಗೆ ಸ್ಟಿಚ್ ಮಾಡಿಸಿದ್ದೆ. ಇದನ್ನು ಕೂಡ ಯಾವನೂ ಗ್ರ್ಯಾಂಡಾಗಿ ಮಾಡಿಸಿದ್ದಿಲ್ಲ, ಅರ್ಜೆಂಟ್ ಒಳಗೆ ಮದುವೆ ಆಯಿತು, ಅದಕ್ಕೋಸ್ಕರ ಸಿಂಪಲಾಗೆಲ್ಲ ಒಂದು ದಿನದೊಳಗೆ ಜಾಕೆಟೆಲ್ಲ ಹೊಲ್ಕೊಟ್ಟಿದ್ರು. ಅದಾದಮೇಲೆ ಸೀರೆ ಈ ಥರ ಇದೆ, ದೊಡ್ಡ ಬಾರ್ಡ್ರ್ ಇದೆ ಫುಲ್ಲು. ಇದು ಉಟ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಇದ್ರದ್ದು ಫೋಟೋ ಇದಾವೆ ಇಲ್ಲ ನೋಡಬೇಕು, ಇದ್ದರೆ ಹಾಕ್ತೀನಿ ಅಂತ ಪಕ್ಕದಲ್ಲಿ. ಈ ಸೀರೆನೂ ಅಷ್ಟೇ, ಈ ಥರ ಎಲ್ಲ ಬಾರ್ಡ್ರು ಫುಲ್ಲು ಸೆರ್ಗಿಗೆ ಬಂದಿದೆ. ಇದನ್ನು ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡಾಗ. ಈ ಥರ ಇದೆ ಫುಲ್ಲು. ಇದು ಈ ಥರ ಸಣ್ಣ ಬಾರ್ಡ್ರು ಬಂದಿದೆ, ಇಲ್ಲಿ ಮಾತ್ರ ದೊಡ್ಡ ಬಾರ್ಡ್ರು ಕಾಣಿಸುತ್ತೆ. ಬಂದುಬಿಟ್ಟು ಯಾವಾಗ ತಗೊಂಡಿದ್ದು ಇದು, ನಮ್ಮ ಅಜ್ಜರು ಕೊಡಿಸಿರೋ ಸೀರೆ ಇದು. ಹಾಂ, ಅದಾದಮೇಲೆ ಇಲ್ಲೆಲ್ಲ ರಾಣಿ ನೃತ್ಯ ಮಾಡ್ತಿರೋದು, ಇದೆಲ್ಲ ಹೂವು ಹೂವು ಇಲ್ಲಿ ಇಲ್ಲಿ ಬಂದಿದೆ. ಇದೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಫ್ಲವರ್ ಟೈಪ್ ಇದೆ ಇದು ನೋಡ್ರಿ, ಈ ಥರ ಇದೆ, ಚೆನ್ನಾಗಿ ಕಾಣಿಸುತ್ತೆ. ಇದು ರೇಷ್ಮೆ ಸೀರೆನೇ. ಇದು ಸೀರೆ ಈ ಥರ ಇದೆ ನೋಡ್ರಿ. ಎಲ್ಲ ಸೆರಗು ಈ ಥರ ಈ ಕಲರ್ ಬಂದಿದೆ, ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡಾಗ. ಫೋಟೋ ಇರಬೇಕಿದ್ರದ್ದು ಕೂಡ ಹಾಕ್ತೀನಂತೆ ಪಕ್ಕದಲ್ಲೇ. ಉಟ್ಕೊಂಡಾಗ ಫುಲ್ಲು ಶೈನಿಂಗ್ ಅನಿಸುತ್ತೆ, ಚೆನ್ನಾಗಿದೆ ಈ ಸೀರೆನು. ಸರಿ, ಇದು ನಮ್ಮ ಅಜ್ಜರು ಕೊಡಿಸಿದ್ದೆ, ಇದನ್ನು ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ರೇಷ್ಮೆ ಸೀರೆನೇ. ಇದು ಅಂಚು ಈ ಥರ ಸಣ್ಣದಾಗಿ ಬಂದಿದೆ. ಇದು ನನಗೆ ಹತ್ತು ವರ್ಷ ಇದ್ದಾಗ ನಮ್ಮ ಅಜ್ಜಿ ಕೊಡಿಸಿದ್ರು. ಹಾಂ, ಈ ಸ್ಯಾರಿ ನಮ್ಮಮ್ಮ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ರು, ಅದಕ್ಕೋಸ್ಕರ ಅದೇ ಥರದ್ದು ಮೊಬೈಲ್ ಪೀಸಿಂದ ನಾನು ನನಗೆಲ್ಲ ಸ್ಟಿಚ್ ಮಾಡಿಸ್ಕೊಂಡೆ ಬ್ಲೌಸ್. ಈ ಥರನೇ ಸಿಂಪಲಾಗಿರಲಿ ಅಂತೇಳಿ. ಇದೂ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಫೋಟೋ ಇದ್ರದ್ದು ಇದೆ, ಹಾಕ್ತೀನಂತೆ ಪಕ್ಕದಲ್ಲೇ, ವಿಡಿಯೋ ಪಕ್ಕದಲ್ಲಿ.
ಸೀರೆಗಳ್ದು ಇಷ್ಟೇ ವಿಡಿಯೋ. ಇನ್ನೂ ಇದ್ದಾವೆ, ಯಾವಾಗಾದರೂ ಮಾಡ್ತೀನಿ. ನನ್ನ ಮಗ ಎದ್ಬಿಡ್ತಾನಂತೇಳಿ ಸ್ವಲ್ಪ ಕಲೆಕ್ಷನ್ಸ್ ತಗೊಂಡಿದ್ದೆ. ಯಾವಾಗಾದರೂ ಟೈಮ್ ಇದ್ದಾಗ ಇನ್ನೊಂದು ಸರಿ ವಿಡಿಯೋ ಮಾಡ್ತೀನಿ. ಈ ಸೀರೆಗಳೆಲ್ಲ ನೋಡಿದ್ರಲ್ಲ, ಇವು ಮೊಳಕಾಲ್ಮೂರಲ್ಲೇ ತಗೊಂಡಿರೋದು ಸೀರೆಗಳು. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಾಗೆ ಸಿಗ್ತವೆ ಸೀರೆ. ಏನು ನಾವು ನೋಡಿ ಹುಡುಕಿ ತಗೊಂಡ್ರೆ ಆಯ್ತಷ್ಟೆ. ನಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರದ ಎಲ್ಲ ಸೀರೆಗಳು ಸಿಗ್ತವೆ. ಅದಾದಮೇಲೆ ವಿಡಿಯೋ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಇಷ್ಟ ಆಗುತ್ತಾ ಇಲ್ಲ ವಿಡಿಯೋ. ಅದಾದಮೇಲೆ ಈಗ ಒಂದು ಐದಾರು ದಿನದಿಂದ ಸ್ಟಾರ್ಟ್ ಮಾಡಿರೋದು ವಿಡಿಯೋಸ್ ಏನು ಇನ್ನೂ ರೀಚ್ ಆಗಿಲ್ಲ. ಹಾಕ್ಕೊತ ಹೋದರೆ ಮುಂದೆ ರೀಚ್ ಆಗುತ್ತೆ ವಿಡಿಯೋಸ್ನ. ಕೊನೆ ತನಕ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಬಾಯ್.